ಬಂಧುಗಳೇ, ಜೈ ಭೀಮ್, ನಮೋ ಬುದ್ಧಾಯ. ನಾನು ನಿಮ್ಮ ಡಾಕ್ಟರ್ ಹ ರಾ ಮಹೇಶ್. ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಚಿತ್ರ ಬರ್ತಾ ಇದೆ. ಭಾಳ ವಿಭಿನ್ನವಾದಂತಹ ಕಥಾಹಂದರವನ್ನು ಹೊಂದಿರತಕ್ಕಂಥ, ಸಾಮಾಜಿಕ ಕಳಕಳಿಯುಳ್ಳಂತಹ ಸರ್ಕಾರಿ ಶಾಲೆ H8 ಅನ್ನುವಂಥ ಒಂದು ವಿಭಿನ್ನವಾದಂಥ ಶೀರ್ಷಿಕೆಯಲ್ಲಿ ಒಂದು ಸಿನಿಮಾ ಬರ್ತಾ ಇದೆ. ಈ ಸಿನಿಮಾವನ್ನು ಚಿತ್ರದುರ್ಗ ಜಿಲ್ಲೆ ಹಿರಿಯೂರಿನ ಲಕ್ಕನಹಳ್ಳಿ ಶೇಖ್ ಮೊಹಮ್ಮದ್ ಅಲಿ ಮತ್ತು ತಂಡ, ನಮ್ಮ ಅಲಿಯವರು ಗಾಯಕರು, ಕವಿಗಳು, ಈ ಸಿನಿಮಾದಲ್ಲಿ ಗೀತರಚನೆಯನ್ನು ಮಾಡಿದ್ದಾರೆ. ಜೊತೆಗೆ ಸಿನಿಮಾದಲ್ಲಿ ನಟಿಸಿದ್ದಾರೆ ಕೂಡ. ಶಿಕ್ಷಕರು ಆಗಿರ್ತಕ್ಕಂತಹ ಸಹೋದರ ಅಲಿ ಅವರಿಗೆ ಮತ್ತು ಇಡೀ ಚಿತ್ರತಂಡಕ್ಕೆ ಶುಭವನ್ನು ಕೋರ್ತಾ ಇದ್ದೀನಿ. ಮತ್ತು ಈ ಚಿತ್ರತಂಡ ಚಿತ್ರದ ಗಳಿಕೆಯಲ್ಲಿ ಬರ್ತಕ್ಕಂಥ ಕಾಲು ಭಾಗವನ್ನು, ನಾಲ್ಕನೇ ಒಂದು ಭಾಗವನ್ನು ಸರ್ಕಾರಿ ಶಾಲೆಯನ್ನು ಏನು ಉನ್ನತೀಕರಿಸಲಿಕ್ಕೆ, ಸರ್ಕಾರಿ ಶಾಲೆಯ ಬಡ ಮಕ್ಕಳ ಶಿಕ್ಷಣಕ್ಕೆ ಮೀಸಲಾಗಿಡ್ತೀವಿ ಅಂತ ಹೇಳಿದ್ದು ನನಗೆ ಭಾಳ ವಿಶೇಷ ಅಂತ ಅನ್ನಿಸ್ತು. ಇಂಥ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಚಿತ್ರ ಸರ್ಕಾರಿ ಶಾಲೆ H8 ಅಂತಕ್ಕಂಥದ್ದು ಯಶಸ್ವಿಯಾಗಲಿ. ಕೆಲವೇ ದಿನಗಳಲ್ಲಿ ಅದರ ಟೀಸರ್ ಬರ್ತಾ ಇದೆ. ಸಿನಿಮಾ ಯಶಸ್ವಿಯಾಗಲಿ. ನಾವು ನೀವೆಲ್ಲ ಸಿನಿಮಾವನ್ನು ನೋಡೋಣ. ಸಿನಿಮಾದ ಕಲಾವಿದರಿಗೆ, ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಅಭಿನಂದನೆಗಳನ್ನು ಹೇಳೋಣ. ವಿಶೇಷವಾಗಿ ಈ ವಿಡಿಯೋವನ್ನು ಲಕ್ಕನಹಳ್ಳಿ ಶೇಖ್ ಮೊಹಮ್ಮದ್ ಅಲಿ ಅವರ ಒಂದು ಪ್ರೀತಿಯ ಮೇಲೆ, ಗೌರವದ ಮೇಲೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ಲರೂ ಈ ಚಿತ್ರವನ್ನು ಬೆಂಬಲಿಸಿ. ಜೈ ಭೀಮ್. Thank you so much.